ಈ ವಿಡಿಯೋ ಎಲ್ಲಾ ತರಹದ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಅತಿ ಹೆಚ್ಚು ಬಾರಿ ಕೇಳಾದ ಪ್ರಶ್ನೋತ್ತರಗಳನ್ನು ಒಳಗೊಂಡಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಕೆಳಗಿನವುಗಳಲ್ಲಿ ಭಾರತದ ಮೊದಲ ನೋಂದಾಯಿತ ಟ್ರೇಡ್ ಯೂನಿಯನ್ ಯಾವುದು? ಸರಿಯಾದ ಉತ್ತರ ಮದ್ರಾಸ್ ಲೇಬರ್ ಯೂನಿಯನ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಯಾವ ವರ್ಷದಲ್ಲಿ ಪೂರ್ಣ ಸ್ವರಾಜ್ ನಿರ್ಣಯವನ್ನು ಅಂಗೀಕರಿಸಿತು? ಸರಿಯಾದ ಉತ್ತರ 1929. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಭಾರತ ರತ್ನವನ್ನು ಯಾವ ವರ್ಷದಲ್ಲಿ ಘೋಷಿಸಲಾಯಿತು? ಸರಿಯಾದ ಉತ್ತರ 1992. ಕೆಳಗಿನವುಗಳಲ್ಲಿ ಯಾವುದು ಸ್ವತಂತ್ರ ಬಂಗಾಳದ ರಾಜಧಾನಿಯಾಗಿತ್ತು? ಸರಿಯಾದ ಉತ್ತರ ಮುರ್ಷಿದಾಬಾದ್. ವೆರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಅನ್ನು ಯಾವ ವರ್ಷದಲ್ಲಿ ಅಂಗೀಕರಿಸಲಾಯಿತು? ಸರಿಯಾದ ಉತ್ತರ 1878. ಸ್ವತಂತ್ರ ಭಾರತದ ಮೊದಲ ಮತ್ತು ಕೊನೆಯ ಭಾರತೀಯ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ ಚಕ್ರವರ್ತಿ ರಾಜಗೋಪಾಲಾಚಾರಿ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಾಗ ಭಾರತದ ವೈಸ್ರಾಯ್ ಯಾರು? ಸರಿಯಾದ ಉತ್ತರ ಲಾರ್ಡ್ ಚೆಮ್ಸ್ಫೋರ್ಡ್. 1857ರ ದಂಗೆಗೆ ತಕ್ಷಣದ ಕಾರಣವೇನು? ಸರಿಯಾದ ಉತ್ತರ ಎನ್ಫೀಲ್ಡ್ ಗನ್ಗಳ ಪರಿಚಯ. ಸಿಪಾಯಿ ದಂಗೆ ಮತ್ತು 1857ರ ದಂಗೆ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ RC Majumdar. Sambad Prabhakar A ಎಂಬ ಗಮನಾರ್ಹ ಪತ್ರಿಕೆಯನ್ನು ಯಾರಿಂದ ಪ್ರಕಟಿಸಲಾಯಿತು? ಸರಿಯಾದ ಉತ್ತರ ಈಶ್ವರಚಂದ್ರ ಗುಪ್ತ. ಭಾರತದ ರಾಜಧಾನಿ ಕೋಲ್ಕತ್ತಾದಿಂದ ನವದೆಹಲಿಗೆ ಯಾವಾಗ ಸ್ಥಳಾಂತರಗೊಂಡಿತು? ಸರಿಯಾದ ಉತ್ತರ 1911. ಆಜಾದ್ ಹಿಂದ್ ಫೌಜ್ ಅನ್ನು ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಸಿಂಗಾಪುರ.